ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ವೀಳ್ಯದೆಲೆಯಿಂದ ಒಂದು ರೈಸ್ ಹಾಗೂ ತಂಬುಳಿ ಎರಡು ಮಾಡ್ತಾಯಿದ್ದೀನಿ. ಚಿತ್ರನ್ನ, ವೀಳ್ಯದೆಲೆಯ ಚಿತ್ರನ್ನ ಹಾಗೂ ತಂಬುಳಿ ಮಾಡ್ತಾಯಿದ್ದೀನಿ. ಹಬ್ಬಗಳೆಲ್ಲ ಮಾಡಿದಾಗ ತುಂಬ ವೀಳ್ಯದೆಲೆ ಉಳ್ಕೊಂಬಿಡುತ್ತೆ, ಏನಪ್ಪ ಮಾಡೋದು ಅಂದಾಗ ಈ ರೀತಿ ಎಲ್ಲ ಮಾಡ್ಕೋಬೋದು. ಇವಾಗ ನೋಡಿ, ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ. ಎಳೆದು ತೊಗೊಳ್ಳಿ, ಆದಷ್ಟು ಎಳೆದಿದ್ದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. 6 ವೀಳ್ಯದೆಲೆನ ತೊಗೊಂಡಿದ್ದೀನಿ ನಾನು. ಇದ್ರದ್ದು ತೊಟ್ಟೆಲ್ಲ ನಾವು ಬಿಡಿಸ್ಕೋಬೇಕಾಗತ್ತೆ. ಈ ರೀತಿ ತೊಟ್ಟು ತೆಗಿಬೇಕು, ಹಾಕಬಾರ್ದು ಅಂತಾರೆ, ತೊಟ್ಟನ್ನೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ತೊಟ್ಟು ಹಾಗೂ ಕುಡಿ ಎರಡನ್ನೂ ಕೂಡ ನಾವು ತೆಗಿಬೇಕಾಗತ್ತೆ. ಈ ತೊಟ್ಟಿನ ಭಾಗ ಎಲ್ಲ ಇವಾಗ ಕಟ್ ಮಾಡ್ಕೊಳ್ತೀನಿ, ತೆಗೆದು ಬಿಡಬೇಕು. ಆಮೇಲೆ ಎಲೆದು ತುದಿ ಇರುತ್ತಲ್ವ, ಇದನ್ನು ಕೂಡ ತೆಗಿಬೇಕು. ಎಲೆ ಹಾಕ್ಕೊಳ್ಳುವಾಗ ಸಾಮಾನ್ಯವಾಗಿ ಆ ರೀತಿ ಮಾಡ್ತಾರೆ. ಬಲ್ತಿರೋ ಎಲೆ ಆದರೆ ಅದ್ರದ್ದು ನಾರಿನಂಶ ಎಲ್ಲ ತೆಗಿಬೇಕಾಗತ್ತೆ, ಹಿಂದ್ಗಡೆ ಇರುತ್ತಲ್ವ ಅದನ್ನು. ಇದು ಎಳೆಯದಾದ್ದರಿಂದ ನಾನು ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಳೆಯದಾದ ವೀಳ್ಯದೆಲೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಅಗಲವಾಗಿ ಕಟ್ ಮಾಡ್ಕೋಬೇಕು. ತುಂಬ ರುಚಿಯಾದಂತಹ ಆಹಾರ ಇದು. ಚಿತ್ರನ್ನ ತುಂಬ ಚೆನ್ನಾಗಿರುತ್ತೆ, ವೀಳ್ಯದೆಲೆ ಚಿತ್ರನ್ನ. ಎಲ್ಲ ಈ ಥರ ಕಟ್ ಮಾಡ್ಕೊಂಡಾಯಿತು. ಒಂದು ಪ್ಲೇಟಿಗೆ ಇದನ್ನು ತೆಗೆದಿಟ್ಕೊಳ್ತೀನಿ ಇವಾಗ. ಆಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಗ್ಯಾಸ್ ಆನ್ ಮಾಡಿಬಿಟ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು 3 ಜನಕ್ಕೆ ಆಗುವಷ್ಟು ಇಲ್ಲಿ ವೀಳ್ಯದೆಲೆ ಚಿತ್ರನ್ನ ಮಾಡ್ತಾಯಿರೋದು. ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಇದು ಖಾರ ಇಲ್ಲ ಮೆಣಸಿನ್ಕಾಯಿ, ಆದ್ದರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಒಂದೆರಡು ನಾನು. ತುಂಬ ಖಾರನೇ ಇಲ್ಲ ಇದು. ಆದ್ದರಿಂದ ವೀಳ್ಯದೆಲೆ ಹಾಗೂ ಮೆಣಸಿನ್ಕಾಯಿ ಎರಡನ್ನೂ ಹುರ್ಕೋಬೇಕು ಎಣ್ಣೆ ಜೊತೆಗೆ, ಈ ರೀತಿಯಾಗಿ ಹುರ್ಕೋಬೇಕು. ವೀಳ್ಯದೆಲೆ ಚೆನ್ನಾಗಿ ಬಾಡಬೇಕು, ಅಲ್ಲಿ ತನಕ ಹುರ್ಕೊಂಡ್ರೆ ಆಯಿತು. ನೋಡಿ, ಚೆನ್ನಾಗಿ ಬಾಡಿದೆ, ಸಾಕು ಇಷ್ಟ ಆದರೆ. ಇವಾಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ನಾನು ತಣ್ಣಗಾಗೋದಕ್ಕೆ ಇದನ್ನು ಬಿಟ್ಬಿಡ್ತೀನಿ. ತಣ್ಣಗಾದ ಮೇಲೇ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತಾ ಇರೋದು ಮೆಣಸಿನ್ಕಾಯಿ ಹಾಗೂ ವೀಳ್ಯದೆಲೆನ. ಇದಕ್ಕೆ 1 ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಕೂಡ ನೀವು ಹಾಕ್ಕೋಬೋದು, ಕಾಯಿ ತುರಿ ಜಾಸ್ತಿ ಇಲ್ಲ ಅಂದರೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬುವಷ್ಟು ನೀರನ್ನು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ನೀರು ಬೇಡ. ನೋಡಿ, ಎಲ್ಲ ಮತ್ತೆ ಸ್ಪೂನಲ್ಲಿ ಒಂದು ಸಲ ಈ ರೀತಿ ಮಾಡಿಬಿಟ್ಟು ಇನ್ನೊಂದು ಸಲ ಹಾಕ್ಕೊಳ್ತೀನಿ. ಒಂದೇ ಸಲ ಇದು ನುಣ್ಣಗಾಗಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆಂದ. ಇವಾಗ ಮತ್ತೊಂದು ಸಲ ಮಿಕ್ಸಿ ಹಾಕಿದ್ದೀನಿ ನೋಡಿ. ತುಂಬ ನುಣ್ಣಗೆ ಮಾಡ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿದೆ ಇದು. ಇಷ್ಟಾದರೆ ಸಾಕು.
ಬಾಣಲೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ 1 ಟೀ ಸ್ಪೂನು, ಉದ್ದಿನಬೇಳೆ 1 ಟೀ ಸ್ಪೂನು ಹಾಗೂ ಕಡಲೆ ಬೀಜ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ ಹಾಗೂ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕೆಂಪಗಾಗಬೇಕು. ಇಂಗು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಕಾಲು ಸ್ಪೂನ್ನಷ್ಟು ಇಂಗು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಯಾವುದನ್ನು ಉಪಯೋಗಿಸಿಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡಂತಹ ವೀಳ್ಯದೆಲೆ ಖಾರ ಹಾಕಿದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಘಮ್ ಅಂತ ಸುವಾಸನೆ ಇಡೀ ಮನೆಯೆಲ್ಲ ಹರಡಿರುತ್ತಿದ್ದು ಅಷ್ಟು ಚೆನ್ನಾಗಿರುತ್ತೆ. ಅನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಾಡ್ಕೊಂಡಿರ್ತೀರಲ್ಲ ಪ್ರಮಾಣ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಅನ್ನ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ಳಿ. ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡಬೇಕು. ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಇದು ವೀಳ್ಯದೆಲೆ ಅನ್ನ. ನಿಜಕ್ಕೂ ಎಲ್ಲರೂ ಟ್ರೈ ಮಾಡಿ. ಹಬ್ಬಗಳಲ್ಲಂತೂ ಎಲ್ಲರೂ ವೀಳ್ಯದೆಲೆ ತಂದೇ ತರ್ತೀರಾ, ವೀಳ್ಯದೆಲೆ ಉಳಿದೇ ಉಳಿಯುತ್ತೆ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಕಲಸಿದ್ದೀನಿ ಎಲ್ಲ. ತುಂಬ ರುಚಿಯಾದಂತಹ ಹಾಗೂ ನೋಡೋದಕ್ಕೂ ಸುಂದರವಾಗಿ ಕಾಣುವಂತಹ ವೀಳ್ಯದೆಲೆ ಅನ್ನ ಇವಾಗ ರೆಡಿ ಆಯಿತು. ಈಗ ತಂಬುಳಿ ಮಾಡ್ತೀನಿ ನಾನು. ತಂಬುಳಿಗೋಸ್ಕರ ವೀಳ್ಯದೆಲೆ ಇಟ್ಕೊಂಡಿದ್ದೀನಿ. ಇದು ಕೂಡ ಎಳೆಯದೆ ನಾನು ಎಲೆಯನ್ನು ಇಟ್ಕೊಂಡಿರೋದು ವೀಳ್ಯದೆಲೆಯನ್ನು. 1 ಕಪ್ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ತಂಬುಳಿಗೋಸ್ಕರ. ಮೆಣಸಿನ್ಕಾಯಿ 3 ಈ ರೀತಿ ನಾನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ ಹುರಿದಂತಹ ಜೀರಿಗೆ ಅರ್ಧ ಸ್ಪೂನು ಹಾಗೂ ವೀಳ್ಯದೆಲೆ ನಾನು ತುಂಬ ಎಳೆಯ ವೀಳ್ಯದೆಲೆ ತೊಗೊಂಡಿರೋದು ನೋಡಿ. ಈ ಥರ ತುಂಬ ಹಾಕ್ಕೋಬೇಡಿ ವೀಳ್ಯದೆಲೆ, ರುಚಿ ಇದಾಗತ್ತೆ. ಬಲ್ತಿರೋದೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಎಳೆದಿದ್ದಷ್ಟು ಒಳ್ಳೆಯದಾಗತ್ತೆ. ಇವಾಗ ನಾನು ವೀಳ್ಯದೆಲೆ 4 ವೀಳ್ಯದೆಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಒಂದು 4 ಹಾಕ್ಕೊಂಡ್ರೆ ಸಾಕಾಗತ್ತೆ. ರುಚಿಯಂತೂ ತುಂಬ ರುಚಿಯಾಗಿರುತ್ತಿದು, ಖಂಡಿತ ಟ್ರೈ ಮಾಡಿ. ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ನೋಡಿ, ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರಾಯ್ತು. ನೋಡಿ, ಈ ಥರ ಸ್ವಲ್ಪ ರವೆ ರವೆ ಥರ ಸಿಗುತ್ತೆ. ಕಾಯಲ್ವಾ, ತುಂಬ ನುಣ್ಣಗಾಗೋದಿಲ್ಲ ಅದು. ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಳೆ ಮೊಸರೆಲ್ಲ ಹಾಕೋದಕ್ಕೆ ಹೋಗಬೇಡಿ, ಫ್ರೆಶ್ ಮೊಸರನ್ನು ಹಾಕ್ಕೊಳ್ಳಿ. ತಂಬುಳಿ ತುಂಬ ರುಚಿಯಾಗಿರುತ್ತೆ. 1.5 ಕಪ್ಪಿನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ.
ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅರ್ಧ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಗಟ್ಟಿ ಆಯಿತು ಅನಿಸಿದ್ರೆ ಇನ್ನೂ ಸ್ವಲ್ಪ ಮೊಸರನ್ನು ನೀವು ಹಾಕ್ಕೋಬೋದು. ಕರೆಕ್ಟಾಗಿದೆ ಇವಾಗ ಇದು. ಇದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ತೀನಿ ಇವಾಗ ನಾನು. ನೋಡಿ, ಕರೆಕ್ಟಾಗಿದೆ. ಇಷ್ಟು ತೆಳು ಇದ್ದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ಸೌಟ್ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅರ್ಧ ಸ್ಪೂನು ಸಾಸಿವೆ, 1 ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕು. ನೋಡಿ, ಕೆಂಪಗಾಯಿತು ಸ್ವಲ್ಪ. ಒಂದೇ ಒಂದು ಬ್ಯಾಡಗಿ ಒಣಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ, ಕೈಯಲ್ಲೇ ಮುರಿದು ಬಿಟ್ಟು. ಬ್ಯಾಡಗಿ ಇಲ್ಲ ಅಂದರೆ ಗುಂಟೂರು ಕೂಡ ನೀವು ಹಾಕ್ಕೋಬೋದು. ಇಂಗು ಸ್ವಲ್ಪ ಒಂದು ಕಾಲು ಸ್ಪೂನ್ನಷ್ಟು ಇಂಗನ್ನು ಹಾಕಿಬಿಟ್ಟು ಕ್ಲೀನಾಗೆಲ್ಲ ಸ್ಟವ್ ಆಫ್ ಮಾಡಿಬಿಡಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಈ ಒಗ್ಗರಣೆನ ನಾವು ತಂಬುಳಿಗೆ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಒಗ್ಗರಣೆ ಸೌಟಿಗೆ ಹಾಕ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ನೋಡಿ, ತುಂಬ ರುಚಿಯಾದಂತಹ ತಂಬುಳಿ ಇವಾಗ ರೆಡಿಯಾಗಿದೆ. ಇದು ಮುದ್ದೆ ಹಾಗೂ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ತಂಬುಳಿ. ನಿಮಗೆಲ್ಲ ಈ ಎರಡು ಅಡುಗೆಗಳು ಕೂಡ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.